ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಮಿಥುನ ರಾಶಿಯವರ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಬಲವಾದಂಥ ಗ್ರಹಗಳು ಅಂತಂದರೆ ಗುರು, ಶನಿ, ರಾಹು ಮುಂತಾದಂತಹ ಗ್ರಹಗಳು ಒಂದು ರಾಶಿಯಿಂದ ಅನೇಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇವೆ. ಆ ಪ್ರವೇಶವನ್ನು ಮಾಡೋದ್ರಿಂದ ಮಿಥುನ ರಾಶಿಯವರ ಮೇಲೆ ಯಾವ ರೀತಿಯ ಪರಿಣಾಮ ಆಗುತ್ತೆ, ಅದರಲ್ಲೂ ವಿಶೇಷವಾಗಿ ನಾನು ಒಂದು ಮೂರು ಭಾಗದಲ್ಲಿ ಅಂತಂದರೆ ಜನವರಿಯಿಂದ ಏಪ್ರಿಲ್ವರೆಗಿನ ಕಾಲಾವಧಿ ಯಾವ ರೀತಿಯಾಗಿರುತ್ತೆ, ಏಪ್ರಿಲ್ ಮೇ ಕಾಲಾವಧಿ ಯಾವ ರೀತಿಯಾಗಿ ಮತ್ತು ಜೂನ್ ನಂತರ ಡಿಸೆಂಬರ್ವರೆಗೆ ಯಾವ ರೀತಿಯ ಗ್ರಹಗಳಿಂದ ಉಂಟಾಗುವಂತಹ ಪರಿಣಾಮ ಮಿಥುನ ರಾಶಿಯವರ ಮೇಲೆ ಆಗುತ್ತೆ, ಯಾವುದು ಒಳ್ಳೆಯ ಫಲ ಸಿಗುತ್ತೆ, ಯಾವುದರಲ್ಲಿ ಮುಂಜಾಗ್ರತೆಯನ್ನು ವಹಿಸಬೇಕು, ಇದೆಲ್ಲವನ್ನು ಇವತ್ತು ನಾವು ತಿಳ್ಕೊಳ್ತೇವೆ. ತಮಗೆಲ್ರಿಗೂ ಅತ್ಯಂತ ಪ್ರೀತಿಯವಾದಂತಹ ಸ್ವಾಗತ ವೀಕ್ಷಕರೇ. ನಮ್ಮ ಚಾನಲನ್ನು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಇಟ್ಕೊಳ್ಳಿ. Datta Chaitanya Foundation ಅತ್ಯಂತ ಪ್ರಾಮಾಣಿಕವಾಗಿ ನಾನು ಜ್ಯೋತಿಷ್ಯ ವಾಸ್ತುವಿಗೆ ಸಂಬಂಧಪಟ್ಟಂಥ ಅನೇಕ ವಿಷಯವನ್ನು ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅದೆಲ್ಲವನ್ನ ನೋಡಿ ತಿಳ್ಕೊಳ್ಳಿ. ಕುಂಭ ವಿವಾಹದ ಪ್ರಶ್ನೆ ಇತ್ತು ಅಂತಂದರೆ ಸಂಪರ್ಕಿಸಿ. ಕುಜದೋಷದ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ನಮ್ಮ ಚಾನಲ್ನಲ್ಲಿ ನೋಡಲಿಕ್ಕೆ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ವೀಕ್ಷಕರೇ, ಮೊದಲು ಯಾವ ಯಾವ ಗ್ರಹಗಳು ಯಾವ ರಾಶಿಗೆ ಬದಲಾವಣೆಯನ್ನು ಹೊಂದುತ್ತೆ ಅಂತ ಅನ್ನೋದನ್ನು ತಿಳ್ಕೊಂಡ್ಬಿಟ್ಟು ಆಮೇಲೆ ಮಿಥುನ ರಾಶಿಯವರ ವಿಚಾರವನ್ನು ಮಾಡೋಣ. ನೋಡಿ, ಮೊದಲಿಗೆ ಗುರು ಇಲ್ಲಿ ಎರಡು ಸಾರಿ ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಮೊದಲನೇದಾಗಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹದಿನಾಲ್ಕನೇ ಮೇ ತಾರೀಕು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಸುಮಾರು ಒಂದು ವರ್ಷದ ಕಾಲಾವಧಿ. ಯಾಕೆಂದರೆ ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡಬೇಕು ಅಂತಂದರೆ ಒಂದು ವರ್ಷದ ಅವಧಿ. ಆದರೂ ಕೂಡ ಮಧ್ಯದಲ್ಲಿ ನೋಡಿ, ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರು ಮಿಥುನ ರಾಶಿಯಿಂದ ಪುನಃ ಕರ್ಕ ರಾಶಿಗೆ, ಅಂದರೆ ಮುಂದೆ ಎರಡು ತಿಂಗಳ ಮಟ್ಟಿಗೆ ಕರ್ಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಎರಡು ತಿಂಗಳು ಕರ್ಕ ರಾಶಿಯಲ್ಲಿ ಇರ್ತಾನೆ. ಅದಾದ ನಂತರ ಪುನಃ ವಕ್ರಿಯಾಗಿ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅಂದರೆ ಮುಂದೆ ಪುನಃ ತನ್ನ ಸ್ವರಾಶಿಗೆ ಬರ್ತಾನೆ ಮುಂದಿನ ವರ್ಷದವರೆಗೆ ಎರಡು ಸಾವಿರದ ಇಪ್ಪತ್ತಾರು ಸಾಧಾರಣ ಏಪ್ರಿಲ್ ತಿಂಗಳವರೆಗೆ ಮಿಥುನ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಮಿಥುನ ರಾಶಿಯವರಿಗೆ ನಾನು ಆಗಲೇ ಸಾಕಷ್ಟು ಸಾರಿ ಹೇಳ್ತಾ ಇದ್ದೆ, ಗುರು ಸ್ವರಾಶಿಯಲ್ಲಿರೋದ್ರಿಂದ ಒಳ್ಳೆಯ ಫಲಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದರಂತೆ ಶನಿ ಕೂಡ ಇಪ್ಪತ್ತೊಂಬತ್ತು ಮಾರ್ಚ್ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಎರಡೂವರೆ ವರ್ಷಗಳ ಕಾಲ ಶನಿ ಮೀನರಾಶಿಯಲ್ಲಿ ಮುಂದುವರಿತಾನೆ. ಇನ್ನು ರಾಹು ಕೂಡ ಬದಲಾವಣೆಯನ್ನು ಆಗ್ತಾ ಇದ್ದಾನೆ. ಇಪ್ಪತ್ತೊಂಬತ್ತನೇ ಮೇ ತಾರೀಕು ನೋಡಿ ಮಕರ ರಾಶಿ ಸೊ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ರಾಹು ಹಿಮ್ಮುಖವಾಗಿ ಚಲಿಸ್ತಾನೆ. ಈ ಈವರೆಗೆ ಮಿಥ ಮೀನರಾಶಿಯಲ್ಲಿದ್ದ ಈಗ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇನ್ನು ಮುಖ್ಯವಾದಂಥ ಇನ್ನೂ ಒಂದು ಗ್ರಹ ಅಂದರೆ ಕುಜ ಮಿಥುನ ರಾಶಿಯಿಂದ ಕುಂಭರಾಶಿಯವರೆಗೆ ಮೊದಲಿನ ಕಾಲಾವಧಿ ಮಿಥುನ ರಾಶಿಯಲ್ಲಿ ಸುಮಾರು ಎರಡು ತಿಂಗಳು ಇದ್ದು ಬಿಟ್ಟು ಆಮೇಲೆ ಕುಂಭರಾಶಿಯವರೆಗೆ ಈ ಒಂದು ವರ್ಷದಲ್ಲಿ ಸಂಚಾರವನ್ನು ಮಾಡ್ತಾನೆ. ಸೊ ಈ ಎಲ್ಲ ಗ್ರಹಗಳ ಒಂದು ಪರಿಣಾಮ ಮಿಥುನ ರಾಶಿಯವರಿಗೆ ನೋಡಿ, ಜನವರಿಯಿಂದ ಏಪ್ರಿಲ್ ತಿಂಗಳು ಹೇಳ್ತೇನೆ.
ನಿಮ್ಮ ಕುಟುಂಬದ ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ಆತಂಕ ಬೇಡ. ಪರಿವಾರಕ್ಕೆ ಸಂಬಂಧಪಟ್ಟಂಥ ವಿಷಯ ಇತ್ತು ಅಂತಂದರೆ ಮಡದಿ ಇರಬಹುದು, ಮಕ್ಕಳಿರಬಹುದು, ಅಥವಾ ನಿಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಇರಬಹುದು. ಆ ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ಚಿಂತೆ ಖಂಡಿತವಾಗಿಯೂ ಇರೋದಿಲ್ಲ. ಈ ತಿಂಗಳು ತುಂಬ ಸರಾಗವಾಗಿ ಸಾಗುತ್ತೆ. ಕುಟುಂಬದಲ್ಲಿ ಸೌಖ್ಯ, ಸಂತೋಷ, ಕುಟುಂಬದಲ್ಲಿ ಸಹಕಾರ ಇದೆಲ್ಲವೂ ಸಿಗುತ್ತೆ. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ನೀವು ಖಂಡಿತವಾಗಿಯೂ ಗಮನವನ್ನು ಕೊಡತಕ್ಕದ್ದು. ಊಟೋಪಚಾರಗಳನ್ನು ಸರಿಯಾಗಿ ಮಾಡಿಕೊಳ್ಳಿ, ನಿಷ್ಕಾಳಜಿಯನ್ನು ತೋರಬೇಡಿ. ಇದೊಂದು ವಿಷಯದಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಖಂಡಿತವಾಗಿಯೂ ಆರೋಗ್ಯ ಕೆಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಪ್ರಿಕಾಷನ್ ತಗೊಳ್ಳೋದು ಅವಶ್ಯಕತೆ ಇರುತ್ತೆ. ಉದ್ಯೋಗ ಇನ್ನು ವ್ಯಾಪಾರ ಅಷ್ಟೊಂದಾಗಿ ಪ್ರಬಲವಾಗಿ ಇಲ್ಲ. ನೀವು ಎಷ್ಟು ಪ್ರಯತ್ನವನ್ನು ಮಾಡ್ತಿರೋ ಅದಕ್ಕೆ ತಕ್ಕಂತೆ ಫಲ ಖಂಡಿತವಾಗಿಯೂ ಸಿಗೋದಿಲ್ಲ. ಸೊ ಎಷ್ಟು ಫಲ ಸಿಗುತ್ತೋ ಅಷ್ಟರಲ್ಲೇ ತೃಪ್ತರಾಗಿ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಬೇಜಾರಾಗೋದಿಲ್ಲ. ಉದ್ಯೋಗದಲ್ಲೂ ಕೂಡ ಪ್ರಮೋಷನ್ಗೆ ಖಂಡಿತವಾಗಿಯೂ ಇನ್ನೂ ಕೂಡ ಅವಕಾಶ ಇಲ್ಲ. ಯಾವ ಸ್ಥಿತಿ ಇದೆಯೋ ಕಾನ್ಸ್ಟಂಟಾಗಿ ಸೇಮ್ ಪೊಸಿಷನ್ನಲ್ಲಿ ಮುಂದುವರಿಯಿರಿ. ಹೆಚ್ಚಿನದನ್ನು ಅಪೇಕ್ಷೆ ಮಾಡಿಕೊಳ್ಬೇಡಿ. ವ್ಯಾಪಾರದಲ್ಲಿ ಅನಾವಶ್ಯಕವಾದಂಥ ತೊಡಗಿಸುವಿಕೆಯನ್ನು ಮಾಡಬೇಡಿ, ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ನಷ್ಟವಾಗುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಜೊತೆಗಾರರ ಮೇಲೆ ನಿಗಾ ಇರಲಿ, ಅಲ್ಲಿಂದ ಕೂಡ ನಿಮ್ಮ ದುಡ್ಡು ಸೋರಿ ಹೋಗುವಂತಹ ಸಾಧ್ಯತೆ ಖಂಡಿತವಾಗಿಯೂ ಇರುತ್ತೆ. ಈ ಒಂದು ನಾಲ್ಕು ತಿಂಗಳ ಅವಧಿಯಲ್ಲಿ ಏನಾದರೂ ಖರೀದಿ ಮಾಡಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಸ್ವಲ್ಪ ವೇಟ್ ಮಾಡಿ. ನಿಮಗೆ ಮುಂದೆ ಒಳ್ಳೆಯ ಕಾಲಾವಧಿ ಖಂಡಿತವಾಗಿಯೂ ಇದೆ. ಇನ್ನು ಏಪ್ರಿಲ್ನಿಂದ ಜೂನ್ ತಿಂಗಳು ನೋಡಿ, ಇಲ್ಲಿ ಒಂದು ಒಳ್ಳೆಯ ಕೆಲ ಒಳ್ಳೆಯ ಸಮಾಚಾರ ಅಂತಂದರೆ ವ್ಯಾಪಾರದಲ್ಲಿ ನಿಧಾನವಾಗಿ ಲಾಭದ ಸಾಧ್ಯತೆ ನಿಮಗೆ ಕಾಣಿಸುತ್ತೆ. ಇಷ್ಟು ದಿವಸದವರೆಗೆ ಏನು ನೀವು ಪ್ರಯತ್ನವನ್ನು ಮಾಡಿದಿರಲ್ಲ, ಅದರ ಫಲ ಈಗ ನಿಮಗೆ ನಿಧಾನವಾಗಿ ಕಾಣಿಸ್ಲಿಕ್ಕೆ ಪ್ರಾರಂಭವಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಕುಟುಂಬದಲ್ಲಿ, ನಾನು ಮೊದಲೇ ಹೇಳಿದೆ, ಕುಟುಂಬದಲ್ಲಿ ಯಾವುದೇ ರೀತಿಯ ಟೆನ್ಷನ್ ನಿಮಗಿಲ್ಲ ಅಂತೇಳಿ. ಅದರಲ್ಲೂ ಮಕ್ಕಳು ದೊಡ್ಡವರಾಗಿದ್ದರೆ ಮಕ್ಕಳು ನಿಮಗೆ ತುಂಬ ಸಹಕಾರವನ್ನು ಕೊಡ್ತಾರೆ. ಅಥವಾ ಮಕ್ಕಳ ವಿಷಯದಲ್ಲಿ ಇಷ್ಟು ದಿವಸದವರೆಗೆ ನಿಮಗೆ ಏನಾದರೂ ಟೆನ್ಷನ್ ಇತ್ತು ಅಂತಂದರೆ ಅವರ ವಿದ್ಯಾಭ್ಯಾಸ ಇರಬಹುದು, ಆರೋಗ್ಯ ಇರಬಹುದು, ಆ ಟೆನ್ಷನ್ ಕೂಡ ಖಂಡಿತವಾಗಿಯೂ ಕಡಿಮೆಯಾಗುತ್ತೆ. ಇನ್ನೂ ಒಂದು ವಿಷಯ ನಾನು ಹೇಳಿದ್ದೆ, ಏಪ್ರಿಲ್ವರೆಗೆ ಆರೋಗ್ಯದಲ್ಲಿ ಬಹಳ ಕಾಳಜಿ ಅಂತ ಹೇಳಿದ್ದೆ. ಈ ಆರೋಗ್ಯ ವಿಷಯ ಕೂಡ ಡೆವಲಪ್ ಆಗುತ್ತೆ. ಅಂದರೆ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ, ಆರೋಗ್ಯದ ಟೆನ್ಷನ್ ನಿಮಗೆ ತುಂಬ ಕಡಿಮೆ ಆಗಿಬಿಡುತ್ತೆ ಈ ಒಂದು ಎರಡು ತಿಂಗಳಲ್ಲಿ. ಬಾಕಿ ಎಲ್ಲ ವಿಷಯ ಸೇಮ್ ಆಗಿ ಮುಂದುವರಿಯುತ್ತೆ. ಇನ್ನು ನಾವು ಜೂನ್ನಿಂದ ಡಿಸೆಂಬರ್ವರೆಗೆ ನೋಡೋದಾದರೆ, ಅದರಲ್ಲೂ ವಿಶೇಷವಾಗಿ ಗುರು ಸಿಂಹ ಮಿಥುನ ರಾಶಿಗೆ ಬರೋದರಿಂದ ನಾನು ಆಗಲೇ ಹೇಳಿದೆ ನೋಡಿ, ಎಲ್ಲ ರೀತಿಯ ಪ್ರತಿಕೂಲ ಪರಿಸ್ಥಿತಿಗಳು ನಿಮಗೆ ಅನುಕೂಲಕರವಾಗಿ ಸಂಭವಿಸುತ್ತವೆ ಅಂತಂದರೆ ನೋಡಿ, ಇಷ್ಟು ದಿವಸದವರೆಗೆ ನೀವೇನನ್ನ ಫೇಸ್ ಮಾಡ್ತಾ ಇದ್ರೋ ಅದೆಲ್ಲವೂ ನಿಮಗೆ ಅನುಕೂಲಕರವಾಗುವಂತಹ ಸಾಧ್ಯತೆ ಖಂಡಿತವಾಗಿಯೂ ಕಾಣಿಸುತ್ತೆ. ಎಲ್ಲ ವಿಷಯದಲ್ಲೂ ಟೆನ್ಷನ್ ಇತ್ತು ನಿಮಗೆ, ಎಲ್ಲ ವಿಷಯದಲ್ಲೂ ಫೈಟ್ ಮಾಡಬೇಕಾಗಿತ್ತು. ಆ ಎಲ್ಲ ವಿಷಯ ಯಾವುದನ್ನು ನೀವು ಪ್ರಯತ್ನವನ್ನು ಮಾಡ್ತಾ ಇದ್ದೀರೋ ಅದಕ್ಕೆ ತಕ್ಕಂತೆ ಫಲ ಸಿಗುವಂತಹ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಅಷ್ಟೇ ಅಲ್ಲ ನೋಡಿ, ಅನಾಯಾಸವಾಗಿ ನಿಮಗೆ ಒಂದು ಸಹಾಯದ ಹಸ್ತ ಸಿಗುತ್ತೆ ಅಂತ ಕಾಣಿಸುತ್ತೆ. ಅಂದರೆ ಆರ್ಥಿಕ ಸಹಾಯ, ಬಂಧು ಮಿತ್ರರಿರಬಹುದು ಅಥವಾ ಬೇರೆಯವರಿರಬಹುದು, ಎಲ್ಲೋ ಒಂದು ಕಡೆಯಿಂದ, ಅಥವಾ ನೀವು ಬ್ಯಾಂಕ್ನಲ್ಲಿ ಏನಾದರೂ ಪ್ರಯತ್ನವನ್ನು ಮಾಡ್ತಾ ಇದ್ರೂ ಕೂಡ, ಲೋನ್ ಗಿನ್ ಈ ಥರ ಪ್ರಯತ್ನ ಮಾಡ್ತಿದ್ರೂ ಕೂಡ ಅಲ್ಲಿ ನಿಮಗೆ ಖಂಡಿತವಾಗಿಯೂ ಇಷ್ಟು ದಿವಸದವರೆಗೆ ಆಗದೇ ಇರುವಂತಹ ಕೆಲಸ ಒಂದು ಆರ್ಥಿಕ ಸಹಾಯ ನಿಮಗೆ ಖಂಡಿತವಾಗಿಯೂ ಕೂಡಿ ಬರುತ್ತೆ. ಕುಟುಂಬ ಉದ್ಯೋಗ ಸ್ಥಾನದಲ್ಲಿ ನಿಮಗೆ ತುಂಬ ಗೌರವ ನಿಮಗೆ ಕಾಣಸಿಗುತ್ತೆ. ಅಲ್ಲೂ ಕೂಡ ನಿಮಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ. ಉದ್ಯೋಗ ವ್ಯಾಪಾರ ಖಂಡಿತವಾಗಿಯೂ ಡೆವಲಪ್ ಆಗ್ತಾ ಇದೆ. ಅಲ್ಲಿ ಪ್ರಯತ್ನವನ್ನು ಮುಂದುವರಿಸಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಪ್ರಯತ್ನಕ್ಕೆ ಫಲ ಸಿಗುತ್ತೆ ಅಷ್ಟೇ, ಚಮತ್ಕಾರವಂತೂ ಏನೂ ಆಗೋದಿಲ್ಲ. ಆದರೆ ಇಲ್ಲಿ ಒಂದು ಸ್ವಲ್ಪ ಮಕ್ಕಳ ವಿಷಯದಲ್ಲಿ ಒಂದು ಜಾಗ್ರತೆಯನ್ನು ವಹಿಸಿ. ಅವರ ಆರೋಗ್ಯ ಸಮಸ್ಯೆ ಆಗಬಹುದು ಅಥವಾ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗಬಹುದು. ಇಂಥ ಯಾವುದಾದ್ರೂ ವಿಷಯದಲ್ಲಿ ಖಂಡಿತವಾಗಿಯೂ ನಿರ್ಲಕ್ಷ್ಯ ಮಾಡ್ಕೊಳ್ಬೇಡಿ. ಅಲ್ಲಿ ಮುಂಜಾಗ್ರತೆಯಾಗಿ ಏನನ್ನ ಯಾವ ವಿಷಯದಲ್ಲಿ ನೀವು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕೋ ಅದನ್ನು ಖಂಡಿತವಾಗಿ ತಗೊಂಡಿದ್ದಾದರೆ ಎರಡು ಸಾವಿರದ ಇಪ್ಪತ್ತೈದು ಒಟ್ಟಿನಲ್ಲಿ ಉತ್ತರಾರ್ಧ ಅಂತ ಹೇಳ್ತೇವೆ ನಾವು, ಜೂನ್ ನಂತರ ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗಿಯೂ ಚಿಂತೆ ಮಾಡಬೇಡಿ, ಒಳ್ಳೆಯ ಕೆಲಸಗಳನ್ನು ಮಾಡ್ತಾಯಿರಿ. ಭಗವಂತನ ಅನುಗ್ರಹ ಯಾವಾಗಲೂ ನಿಮ್ಮ ಮೇಲಿರುತ್ತೆ. ನಮಸ್ಕಾರ.